ಮ್ಯಾಮ್, ಇವಾಗ ನೀವಿಬ್ರು ಗೆಳೆತನ ಇತ್ತು, ಯಾಕೆ ಸಡನ್ ಆಗಿ ನಿಮ್ಮ ನಡುವೆ ಕ್ಲಾಶ್ ಆಗೋಕ್ ಕಾರಣ ಏನು? ಏನಕ್ಕೆ ಕಿರಿಕ್ ಶುರುವಾಯಿತು ಅಂತ ಹೇಳಿ?
ಮೇಡಮ್, ನಾನು ಡೇ ಒನ್ನೇ ಹೇಳಿದ್ದೆ, ನನಗೊಬ್ಬ ಬೆಸ್ಟ್ ಫ್ರೆಂಡು ನೀನು, ನಾನು ನಿನ್ನ ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ಅವತ್ತೇ ಹೇಳಿದ್ದೆ ನಾನು. ಅಂದರೆ ಅವ್ನ ಅಟೆಂಪ್ಟ್ ಮಾಡೋಕೆ ಬಂದಾಗಲೇ ನಾನು ತುಂಬ ತಡೆದಿದ್ದೆ. ಏನು ಮಾಡಿದ್ರು ಅವನು ಈ ಅಟೆಂಪ್ಟ್ ಅದು ಏನು ಅವತ್ತು ರೇಪ್ ಏನಿತ್ತೋ ಅದು ಅತ್ಯಾಚಾರ ಮಾಡ್ದ. ಅದಾದಮೇಲೂ ಕೂಡ ಒಂದು ನನ್ಗೆ ತುಂಬ ಆ್ಯಕ್ಚುಲಿ ನನ್ಗೆ ಅದೊಂದು ದೊಡ್ಡ ಶಾಕ್. ಆ ಶಾಕಿಂದ ಬರೋಕ್ಕೇನೆ ನಾನು ಎಷ್ಟು ಆಚೆ ಬಂದಿದ್ದೀನೋ ನನಗೆ ಗೊತ್ತು. ಅವ್ನು ಎಷ್ಟು ನೀಟಾಗಿ ಪ್ಲ್ಯಾನ್ ಮಾಡಿದ್ದಾನೆ ಅಂತಂದರೆ, ಶೋ ಮುಗಿಯುತ್ತೆ, ಅದ್ರ ನಾಳೆಗೆ ನಾವು ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗತ್ತೆ. ಅವನೇನು ಮಾಡಿದ್ದಾನೆ, ಅವತ್ತಿಂದನೇ ರೀಲ್ಸ್ಗಳು ಫುಲ್ ಪ್ಲ್ಯಾನ್ದು. ಅವನು ನನ್ನ ಹಿಂದೆ ಯಾರೋ ಇದ್ದಾರೆ, ಪ್ರತಿಯೊಂದನ್ನು ಯಾರ ಹತ್ರನೂ ಇನ್ಫಾರ್ಮೇಷನ್ ತಗೋತಿದ್ದ, ಅವ್ರ ಹೆಸರು ಬೇಡ ಸುಮ್ಮನೆ, ಇನ್ಫಾರ್ಮೇಷನ್ ತಗೋತಿದ್ದ. ಸೊ ಹಾಗಾಗಿ ನನ್ನ ಹತ್ರ ರೀಲ್ಸ್ಗಳು ಚೆನ್ನಾಗಿ, ಅಬ್ವಿಯಸ್ಲಿ ಕ್ಯಾಮ್ರಾ ಬಂದ ತಕ್ಷಣ ನಾವು ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಆ ನಗ್ನಗ್ತಾ ಎಲ್ಲ ಫೇಸ್ ಮಾಡ್ತೀವಿ. ಬಟ್ ಜನ ಏನು ಅನ್ಕೋತಾರೆ, ಓ ಇವ್ರು ರೀಲ್ಸ್ ಮಾಡೋರೇನೆ ಚೆನ್ನಾಗೇ ಇದ್ರು, ಇಲ್ಲಿ ನೋಡಿದ್ರೆ ಯಾಕೆ ಬಂದು ಇವಳು ಹಿಂಗೆ ಬಾಯ್ ಬಡ್ಕೋತಾ ಇದ್ದಾಳೆ, ಆ ಥರ ಎಲ್ಲ ಮಾತುಗಳು ಬರುತ್ತೆ. ಬಟ್ ಅವ್ನು ನೀಟಾಗಿ ಪ್ಲ್ಯಾನ್ ಮಾಡ್ದೆ. ಅವತ್ತಿಂದ ನನ್ನ ಜೊತೆ ರೀಲ್ಸ್ಗಳು ಮಾಡಿರೋದೆಲ್ಲ ಅವ್ನು ಅಪ್ಲೋಡ್ ಮಾಡಿರ್ಬೋದು, ಎಲ್ಲನೂ ಎಲ್ಲ ವೆಲ್ ಪ್ಲ್ಯಾನ್ಡ್. ನೋಡಿ ಈ ಥರ ಅವಳೇ ಒಪ್ಕೊಂಡಿದ್ದಾಳೆ ಅನ್ನೋ ಥರ ಬಿಂಬಿಸಬಹುದು ಅನ್ನೋದು ಅವತ್ತಿಂದ ಪ್ಲ್ಯಾನ್ ಮಾಡಿಕೊಂಡು ನನ್ನನ್ನು ಇಷ್ಟರ ಮಟ್ಟಿಗೆ ಮೋಸ ಮಾಡಿದ್ದು. ಅದು ಇನ್ನೂ ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ, ಅದನ್ನು ನಾನು ನ್ಯಾಯಾಂಗದ ಮುಂದೆ ಖಂಡಿತವಾಗ್ಲೂ ನಾನು ಜಡ್ಜ್ ಮೇಡಮ್ ಮುಂದೆ ಹೇಳಿದ್ದೀನಿ. ಅದಕ್ಕೆ.